ನೋಡಿ, ಫ್ಲೆಕ್ಸು ಬ್ಯಾನರ್ಗಳು B B M P ಆಯುಕ್ತರು ನಿಷೇಧ ಮಾಡಿದ್ದಾರೆ. ಮತ್ತು ಇವತ್ತು ಕೆ ಪಿ ಸಿ ಸಿಗೆ ಯುವ ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಫ್ಲೆಕ್ಸು ಬ್ಯಾನರ್ ಕಟ್ಟಿರೋದಕ್ಕೆ ಎಫ್ ಐ ಆರ್ ಮಾಡಿದ್ದಾರೆ. ಆದರೆ ಇಲ್ಲಿ ಸರ್ಕಾರದ್ದೇ ಜನವರಿ ತಿಂಗಳಿಂದ ಇಲ್ಲೇ ಇದೆ ನೋಡಿ flex. Uttarahalli Subrahmanyapura sub division office ಹತ್ರನೇ ಇದೆ. ಇದನ್ನಿನ್ನೂ ತೆರವು ಮಾಡಿಲ್ಲ, ದಯವಿಟ್ಟು ತೆರವುಗೊಳಿಸಿ ಇದನ್ನ.